ನಮ್ಮ ನಗರ ಘಟಕದ ಸತೀಶ್ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ಮತ್ತು ಮನೋಹರ್ ಅಂತ ಯುವಕರನ್ನ ಕಾರ್ಯಾಧ್ಯಕ್ಷರಾಗಿ ಮಾಡಿದ್ದೀವಿ. ವಿಜಯ್ ಪ್ರಧಾನ ಕಾರ್ಯದರ್ಶಿ ಮತ್ತು ನರಸಿಂಹ JN ಅವ್ರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೀವಿ. ಈ ನಾಲ್ಕು ಜನ ಮುಂದುವರಿಸ್ಕೊಂಡು ಹೋಗಬೇಕು. ಒಂದು ದಲಿತ ಸಂಘಟನೆ ಅಲ್ಲ, ಸಮತಾ ಸೈನಿಕ ದಳ ಅಂದರೆ ಸಮಾನತೆ, ಎಲ್ಲರೂ ಸಮಾನ. ಮುಸ್ಲಿಂ ಆಗಲಿ, ಜನರಲ್ ಆಗಲಿ, ಪ್ರತಿಯೊಬ್ಬರನ್ನು ಬೆರೆಸ್ಕೊಂಡು ನಮ್ಮ ಸಂಘಟನೆಯಲ್ಲಿ ಸೇರಿಸ್ಕೊಂಡು, ನಮ್ಮ RPI ಪಕ್ಷದಲ್ಲಿ ಸೇರಿಸ್ಕೊಂಡು ಎಲ್ಲರೂ ಒಂದೇ ಥರ ನಡೀಬೇಕಾಗಿ ನಿಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು, ಭಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಏನ್ ಮಾಡ್ತಾ ಇದೆ? ಸಂವಿಧಾನ ಜಾಗೃತಿಯನ್ನು ಮೂಡಿಸ್ತಾ ಇದೆ. ಸಂವಿಧಾನ ನಮಗೊಬ್ಬರಿಗಲ್ಲ, ಸರ್ವ ಜನಕ್ಕೂ ಸಹ ಸಂವಿಧಾನದಲ್ಲಿ ಅವಕಾಶಗಳು ಕಲ್ಪಿಸಿದ್ದಾರೆ. ಇವತ್ತು ಒಬ್ಬ, ಈಗ ನಾವು ಡೈರಿ ಎಲೆಕ್ಷನ್ ನೋಡಿದಾಗ ಒಬ್ಬ BCM A, BCM B ದಲ್ಲಿ ಅವನು ಸೆಲೆಕ್ಟ್ ಆಗ್ತಾ ಇದ್ದಾನೆ ಅಥವಾ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದಾನೆ ಅಂದ್ರೆ ಅದು ಸಂವಿಧಾನದ ಕೊಡುಗೆ. ಇನ್ನು ಮುಂದುವರೆದು MPಗಳಾಗಿರ್ಬೋದು, MLAಗಳಾಗಿರ್ಬೋದು, ಜಿಲ್ಲಾ ಪಂಚಾಯಿತಿಯವರು, ಬೇರೆ ಬೇರೆ ವರ್ಗದವರು ಎಲ್ಲರಿಗೂ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಮಹಿಳೆಯರಿಗೆ. ಇವನ್ನ ಯಾರು ಗಮನಕ್ಕೆ ತಗೊಂತಾ ಇಲ್ಲ. ಇದನ್ನ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲರಿಗೂ ಅವಕಾಶ ಆಗ್ತಕ್ಕಂತಹ, ಎಲ್ಲರಿಗೂ ಜಾಗೃತಿ ಮೂಡಿಸಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸರ್ಕಾರದವರಿಗೆ ನಾವು ವಂದನೆ ಸಲ್ಲಿಸಬೇಕು. ಯಾಕಂದ್ರೆ ಈ ಜಾಗೃತಿ ಅನ್ನೋದು ಎಲ್ರಿಗೂ ಬರಬೇಕು ಅಂತ ಹೇಳಿ ನೀವು ನಿಮ್ಮ ಪಂಚಾಯಿತಿ ಮಟ್ಟದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ರಿಗೂ ಸಮಾನರಾಗಿ ಕಾಣ್ತಕ್ಕಂಥ ಸಂವಿಧಾನದ ಬಗ್ಗೆ ನೀವು ತಿಳುವಳಿಕೆ ಕೊಡ್ತೀರ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇವತ್ತು ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಸಮತಾ ಸೈನಿಕ ದಳ, ನಮ್ಮ ಸಂಘಟನೆಗಳು ಏನಾಗಿದೆ, ಒಡೆದೋಗಿದೆ ಅಂತಲ್ಲ, ನಾನು ಒಡೆದೋಗಿದೆ ಅಂತ ಹೇಳಬಾರ್ದು. ಯಾಕಂದ್ರೆ ಈ ನಮ್ಮ ಸಂಘಟನೆಗಳು ಏನಾಗಿದ್ದಾವೆ, ಬೆಳೀತಾ ಇದ್ದಾವೆ.
ಈಗಿರೋ ಸಮತಾ ಸೈನಿಕ ದಳ 1926ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪನೆ ಮಾಡಿರೋ ಪಕ್ಷ ಇದು, ಸಂಘಟನೆ. ಮತ್ತು 1956ರಲ್ಲಿ Republican party of India ಪಕ್ಷವನ್ನು ಸ್ಥಾಪನೆ ಮಾಡಿ ಈ 70 ವರ್ಷ ಕಳೆದಿದೆ. ಆದ್ರೇನು ಸಹ ಇದು ಮುಂದುವರಿಸ್ಕೊಂಡು ಕೇಂದ್ರ ಸರ್ಕಾರದಲ್ಲಿ ರಾಮದಾಸ್ ಅಠಾವಲೆ ಅವರು ಈ ಪಾರ್ಟಿಯನ್ನು ಮುಂದುವರಿಸ್ಕೊಂಡು ಬಂದು ಸುಮಾರು 4, 5, 5, 6 ವರ್ಷಗಳಿಂದ ಸತತ ಗೆದ್ದು ಅವರೇ ಮಿನಿಸ್ಟರ್ ಆಗಿ ಮುಂದುವರಿಸ್ಕೊಂಡು ಬರ್ತಾವ್ರೆ. ನಮ್ಮ ರಾಷ್ಟ್ರೀಯ ರಾಜ್ಯ ಅಧ್ಯಕ್ಷರಾದ ಎಂ ವೆಂಕಟರಾಮಣ್ಣ ಅವ್ರನ್ನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ರಿಪಬ್ಲಿಕನ್ ಪಾರ್ಟಿಯಲ್ಲಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಇವಾಗ ರಾಮದಾಸ್ ಅಠಾವಲೆ, ನಮ್ಮ ವೆಂಕಟರಾಮಣ್ಣ ಅವರು ಪಕ್ಷವನ್ನು ಮುಂದುವರೆ ನಡೆಸ ಮುಂದುವರಿಸ್ಕೊಂಡು ಬರ್ತಾವ್ರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ 28ರಿಂದ 30 ಜಿಲ್ಲೆಗಳಲ್ಲಿ ಈ Republican party of ಪಕ್ಷವನ್ನು ಎಲ್ಲ ಕಡೆ, ಎಲ್ಲ 30 ಜಿಲ್ಲೆಗಳಲ್ಲಿ ಉದ್ಘಾಟನೆ ಮಾಡಿ ಎಲ್ಲ ಕಡೆನೂ ಸಂಘಟನೆ ಬೆಳೆಸ್ತಾ ಬರ್ತಾವ್ರೆ, ಆ ಪಕ್ಷವನ್ನು ಬೆಳೆಸ್ಕೊಂಡು ಬರ್ತಾವ್ರೆ. ಅದರಲ್ಲಿ ನಾವು ಬಂದು ಚಿಂತಾಮಣಿಯಲ್ಲಿ 34 ವರ್ಷದಿಂದ ನಾವು ನರಸಿಂಹಪ್ಪ ಅವರು, ಸುಮಾರು ನಮ್ಮ ಹಳೆ ಹಿರಿಯರು ನಂಜುಂಡಪ್ಪ, ನಿಧಾನರಾದ ವೆಂಕಟೇಶಪ್ಪ, ವೆಂಕಟೇಶ್ ಅಂತ ಬತ್ತಲಹಳ್ಳಿ, ನಾವೆಲ್ಲ ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಜಿಲ್ಲಾಧ್ಯಕ್ಷನಾಗಿ ನಾವು ಕಾರ್ಯಕ್ರಮದಲ್ಲಿ ನಮ್ಮನ್ನ 3 ತಿಂಗಳಾಗಿ ನಮ್ಮನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇವಾಗ ಈ ಚಿಂತಾಮಣಿ ತಾಲೂಕಿನ ಹೊಸ ಕಾರ್ಯಕರ್ತನೆಲ್ಲ ಆಯ್ಕೆ ಮಾಡಿ ಅವ್ರನ್ನೆಲ್ಲ ಮುಂದುವರ್ಸ್ಕೊಂಡು ಬರಬೇಕು ಅಂತ ನಮ್ಮ ಒಂದು ಈ ಉದ್ದೇಶ ಆಗಿದೆ. ಇದೇ ತಿಂಗಳು 17ನೇ ತಾರೀಕು ಬೆಂಗಳೂರು ಅರಮನೆ ಮೈದಾನದಲ್ಲಿ ಸುಮಾರು 1 ಲಕ್ಷ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾವ್ರೆ. ಈ Republican ಪಕ್ಷದ ಪರವಾಗಿ ಏನು ಒಂದು ನಿರ್ಣಯ ತಗೊಳ್ತಾರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಅವರ ನಿರ್ಣಯ ಪರವಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ಜನ ನಮ್ಮ ಜಿಲ್ಲೆಯಿಂದ ಸುಮಾರು ಜನ ಹೋಗ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕರ್ತರ ಇಲ್ಲದೆ ಸಾಮಾನ್ಯ ಜನರು ಕೂಡ ಈ ಪಕ್ಷಕ್ಕೆ ಸೇರಬೇಕಾಗಿ ನನ್ನ ಮನವಿ ಅಂತ ನಾನು ತಿಳಿಸ್ತಾ ಈ ನಾಲ್ಕು.